ಫ್ರೆಂಡ್ಸ್, ಇದನ್ನು ಆನೆ ಅಂತ ನೋಡಬೇಡಿ, ಒಂದು ಕಲಾತ್ಮಕವಾಗಿ ನೋಡಿ. ಎಷ್ಟು ಪರ್ಫೆಕ್ಟ್ ಅಳತೆನಲ್ಲಿ ಕಟ್ಟಿರುವಂಥ ಸುಂದರವಾದ ಆನೆ. ಮತ್ತು ಆನೆಗೆ ಎಷ್ಟು ಅಲಂಕಾರ ಮಾಡಿದ್ದಾರೆ ನೋಡಿ. ಬಂಗಾರ ಬೆಳ್ಳಿಯ ಅಲ ಕಲಾಕುಸುರಿಂದ ಕೂಡಿದೆ. ಹಣೆಪಟ್ಟಿ, ನೆಕ್ಲೇಸು, ಹಾರ, ಸೊಂಟದ ಪಟ್ಟಿ, ಹೊಟ್ಟೆ ಸುತ್ತನೂ ಸಹ ಒಂದು ಅಲಂಕೃತವಾದ ಪಟ್ಟಿ, ಕಾಲಿಗೆ ಕಡಗಗಳು. ಆ ಆ ಕಲೆ ಡಿಸೈನ್ಸ್ ನೋಡಿ, ಆ ಆಭರಣಗಳ ಡಿಸೈನ್ಸು ಎಷ್ಟು ಸುಂದರವಾಗಿ ಕೆತ್ತಲ್ಪಟ್ಟಿದೆ. ಅಂದ್ರೆ ಕಿಟಕಿಗಳೇನಿದೆ ಅದು ಇಪ್ಪತ್ತು ಕಿಟಕಿಗಳಿದೆ. ಇದು ಇಸ್ಲಾಮಿಕ್ ಶೈಲಿನಲ್ಲಿ ಕಟ್ಟಿದ್ದಾರೆ. ಅದು ಕೆಳಭಾಗದ ಕಂಬಗಳನ್ನು ಚೋಳ ಅಥವಾ ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದಾರೆ. ಈ ಹಂಸ ಏನು ಶೃಂಗಾರದಲ್ಲಿರುವ ಹಂಸ ಬೇರೆ ಬೇರೆ ಆದಾಗ, ಕಲ್ಲಿನ ಚೇಳು ಎದ್ದು ಬಂದು ನಮಗೆ ಕಚ್ಚಿದಾಗ, ಈ ಎರಡು ಕಲ್ಲಿನ ಹಲ್ಲಿಗಳು ಒಂದಕ್ಕೊಂದು ಸೇರಿದಾಗ, ಈ ಕಲ್ಲಿನ ಕೋಳಿ ಕೂಗಿದಾಗ, ಅಲ್ಲಿ ಕಲ್ಲಿನ ಕೋಳಿ ಇದೆ, ಸ್ಪಷ್ಟತೆ ಇಲ್ಲ. ನಂದಿಕೇಶ್ವರ ಎದ್ಬಿಟ್ಟು ಉಲ್ಟಾ ತಿರುಗಿದಾಗ ಪ್ರಳಯ ಆಗತ್ತೆ ಅನ್ನುವ ಒಂದು ಸಂಕೇತ. ಅಲ್ಲೊಂದು ಸೀಕ್ರೆಟ್ ತೋರಿಸ್ತೀನಿ ಬನ್ನಿ. ಈ ಗೋಪುರದ ಕೆಳಗಡೆ ಒಂದು ಕೋಣೆ ಥರ ಇದೆ ಅಲ್ವಾ, ಅದ್ರ ಕೆಳಗಡೆ ಒಂದು ಫ್ರೇಮ್ ಕೊಟ್ಬಿಟ್ಟು ಒಂದು ಚಿತ್ರ ಇಟ್ಟಿದ್ದಾರೆ. ಫ್ರೇಮು ಮಧ್ಯದಲ್ಲೊಂದು ದೇವ್ರ ಫೋಟೋ. ಇದು ಇದು ಡೋ ಸೀಕ್ರೆಟ್ ಡೋರು. ಇದು ಲಾಕ್ ಸಿಸ್ಟಮ್ ಅಲ್ಲಿ ಇದೆ. ಇನ್ನೊಂದು ಸೀಕ್ರೆಟ್ ತೋರಿಸ್ತೀನಿ. ಇಲ್ಲಿ ಮೇಲೆ ಒಂದು ಡ್ರಾ ಸಿಸ್ಟಮ್ ಇದೆ. ಅಲ್ಲಿ ಅವರ ದಾಖಲೆಗಳನ್ನ ಇಟ್ಬಿಟ್ಟು ಲಾಕ್ ಮಾಡ್ತಾ ಇದ್ರಂತೆ. ಮೇ ಎಲ್ಲ ದೇವಸ್ಥಾನದಲ್ಲೂ ನಂದಿಯನ್ನ ಶಿವನ ಎದುರಾಗಿ ಕೂರಿಸಿರ್ತಾರೆ. ಆದ್ರೆ ಇಲ್ಲಿ ಈ ನಂದಿಕೇಶ್ವರ ಓರೆಯಾಗಿ ಮಲಗಿದ್ದಾನೆ. ಕಾರಣ ಇಷ್ಟೇ, ಅವನ ಒಂದು ಕಣ್ಣು ಅಘೋರೇಶ್ವರನ ನೋಡ್ತಾ ಇದೆಯಂತೆ, ಅವನ ಇನ್ನೊಂದು ಕಣ್ಣು ಅಖಿಲಾಂಡೇಶ್ವರಿನ ನೋಡ್ತಾ ಇದೆಯಂತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಶಿವಮೊಗ್ಗ ಮಲೆನಾಡು ಈ ಭಾಗಕ್ಕೆ ಟ್ರಿಪ್ ಅಂತ ಹೊರಟ್ರೆ ಮೊದಲಿಗೆ ನೆನಪಾಗೋದು ವಿಶ್ವವಿಖ್ಯಾತ ಜೋಗ ಜಲಪಾತ. ಆ ನಂತರ ಪ್ರಸಿದ್ಧ ಇತಿಹಾಸ ಪ್ರಸಿದ್ಧವಾದ ಕೆಳದಿ ಮತ್ತು ಇಕ್ಕೇರಿ, ಬನವಾಸಿ, ಹೀಗೆ ಅನೇಕ ಸ್ಥಳಗಳು ಸಿಕ್ಕತ್ತೆ. ನಾನು ಈ ಹಿಂದೆ ನನ್ನ ವಿಡಿಯೋದಲ್ಲಿ ಕೆಳದಿಯ ರಾಮನಾಥೇಶ್ವರ ದೇವಸ್ಥಾನ, ವೀರಭದ್ರೇಶ್ವರ ದೇವಸ್ಥಾನ ತೋರಿಸಿದ್ದೆ. ಈಗ ನಾನು ಇದೇ ಕೆಳದಿ ಅರಸರು ಆಳಿದಂತಹ ಇಕ್ಕೇರಿ ದೇವಸ್ಥಾನವನ್ನು ತೋರಿಸ್ಲಿಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಈ ಇಕ್ಕೇರಿ ಅಘೋರೇಶ್ವರ ದೇವಾಲಯ ಕೆಳದಿಯ ಅರಸರ ಅದ್ಭುತ ಶಿಲ್ಪಕಲೆ ಹಾಗೂ ವೈಭವಕ್ಕೆ ಸಾಕ್ಷಿಯಾಗಿರುವಂತಹ ಇಕ್ಕೇರಿ ಇದು ಒಂಥರ ಫೇಮಸ್ ಸ್ಥಳ. ಏನಕ್ಕೆ ಅಂದರೆ ಅಲ್ಲಿನ ಶಿಲ್ಪಕಲೆಗಳಲ್ಲಿ ಅದ್ಭುತಕ್ಕೆ ಫೇಮಸ್ ಆಗಿದೆ ಫ್ರೆಂಡ್ಸ್. ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಒಂದು ಪುಟ್ಟ ಗ್ರಾಮ ಇಕ್ಕೇರಿ ಎನ್ನುವ ಗ್ರಾಮದಲ್ಲಿದೆ. ಹಿಂದೆ ಕೆಳದಿ ಅರಸರು ಇದನ್ನು ರಾಜಧಾನಿಯಾಗಿ ಮಾಡಿಕೊಂಡಾಗ ಈ ಊರಿನಲ್ಲಿ ಎರಡು ಸಾಲಿನ ಮನೆಗಳ ಎರಡು ರಸ್ತೆ ಇತ್ತಂತೆ. ಹಾಗಾಗಿ ಇದಕ್ಕೆ ಇಕ್ಕೇರಿ ಅಂತ ಹೆಸರು ಬಂತು. ಇಕ್ಕೇರಿ ಹದಿನಾರು ಮತ್ತು ಹದಿನೇಳನೇ ಶತಮಾನದಲ್ಲಿ ಕೆಳದಿ ಅರಸರ ರಾಜಧಾನಿಯಾಗಿ ವೈಭವದಿಂದ ಮೆರೆದಿತ್ತು. ಅದು ಈಗ ಇತಿಹಾಸ ಆಗಿದೆ.
ಮೊದಲು ವಿಜಯನಗರ ಅರಸನ ಅಧೀನದಲ್ಲಿದ್ದ ಈ ಕೆಳದಿ ಸಂಸ್ಥಾನ ಆ ನಂತರ ವೀರಭದ್ರ ನಾಯಕನ ಆಡಳಿತ ಕಾಲದಲ್ಲಿ ವಿಜಯನಗರ ಅರಸರ ಅಧೀನದಿಂದ ಬಿಡುಗಡೆಗೊಂಡು ಸ್ವತಂತ್ರ ಸ್ವತಂತ್ರವಾಗಿ ಆಯಿತು. ಈ ಸಂದರ್ಭದಲ್ಲಿ ಇಕ್ಕೇರಿಯನ್ನು ಆಗಿನ ರಾಜರು ರಾಜಧಾನಿಯಾಗಿ ಮಾಡಿಕೊಂಡ್ರು. ನಂತರ ಕೆಲ ಸಮಯದ ಮೇಲೆ ಕೆಳದಿ ಅರಸರು ರಾಜಧಾನಿಯನ್ನು ಬಿದನೂರಿಗೆ ಬದಲಾಯಿಸಿದ್ರು. ಬಿದನೂರಿಗೆ ಬದಲಾಯಿಸಿದರೂ ಸಹ ಇಕ್ಕೇರಿ ಕಳಕಳಿಯಾಗಿ ತನ್ನ ಕಳೆಯನ್ನು ಉಳಿಸ್ಕೊಂಡು ಬಂದಿದೆ. ಇಕ್ಕೇರಿಯ ಸುತ್ತಲೂ ಮೂರು ಸುತ್ತಿನ ವಿಶಾಲವಾದ ಕೋಟೆ ಇತ್ತು ಅಂತ ಹೇಳಲಾಗತ್ತೆ ಹಿಂದೆ. ಆದರೆ ಈಗ ಅದರ ಅವಶೇಷಗಳು ಮಾತ್ರ ಕಾಣಬಹುದು ನಾವಲ್ಲಿ. ಈ ಸ್ಥಳ ಅತ್ಯಂತ ಹಳೆಯ ಐತಿಹಾಸಿಕ ಜಾಗ ಆಗಿದ್ದು ಅದರ ಕುರುಹುಗಳಾಗಿ ರಾಜರ ಆಳ್ವಿಕೆಯ ನೆನಪಿಗಾಗಿ ಇಲ್ಲಿ ಅಘೋರೇಶ್ವರ ದೇವಾಲಯ ಹಾಗೂ ಅಖಿಲಾಂಡೇಶ್ವರಿ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಈ ದೇವಾಲಯಗಳಿಗೂ ಒಂದು ಇತಿಹಾಸ ಇದ್ದೇ ಇದೆ. ಇಲ್ಲಿ ದೊಡ್ಡ ಕಲ್ಲು ಕಂಬಗಳು, ಜಾಲಾಂಧ್ರ ಹಾಗೂ ಸುಂದರ ಶಿಲ್ಪಕಲಾ ಕೆತ್ತನೆಯಿಂದ ಕೂಡಿರುವ ದೇವಾಲಯಗಳು. ಇದರ ಸುತ್ತಲೂ ಸಹ ಪುರಾತನ ದೇವಾಲಯವಾದ ಅಘೋರೇಶ್ವರ ದೇವಾಲಯ ಇದೆ. ಇಲ್ಲಿ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಹದಿನಾರನೇ ಶತಮಾನದ ದೊಡ್ಡ ಸಂಕಣ್ಣ ನಾಯಕನ ಕಾಲದಲ್ಲಿ ಇಲ್ಲಿ ದಕ್ಷಿಣಾಭಿಮುಖವಾಗಿ ಅಖಿಲಾಂಡೇಶ್ವರಿ ಅಘೋರನ ದೇವಾಲಯವನ್ನು ಕಟ್ಟಿದ ಕಟ್ಟಿದ್ದಾರೆ ಅಂತ ಹೇಳ್ಬಹುದು. ಈ ದೇವಾಲಯ ಗರ್ಭಗೃಹ, ಅರ್ಧಮಂಟಪ, ಹಿರಿದಾದ ಮುಖಮಂಟಪ ಹಾಗೂ ಪ್ರತ್ಯೇಕ ನಂದಿ ಮಂಟಪಗಳನ್ನು ಒಳಗೊಂಡಿದೆ. ಇಲ್ಲಿ ಸುಂದರವಾದ ಗೋಪುರ ಇದ್ದು ಈ ದೇವಾಲಯದ ಎಡಭಾಗದ ದ್ವಾರದ ಬಳಿ ಇರುವ ಜೋಡಿ ಆನೆಗಳ ಶಿಲ್ಪ ಎಲ್ಲರ ಕಣ್ಣುಗಳನ್ನು ಸೆಳೆಯುತ್ತೆ.
ಈ ಅಘೋರೇಶ್ವರನನ್ನ ಶಕ್ತಿ ಪೀಠದ ಮೇಲೆ ಕೂರಿಸಿದ್ದಾರೆ. ಅಘೋರೇಶ್ವರ ಯಾಕೆ ಹೆಸರು ಬಂತು ಅಂದರೆ ಅವನಿಗೆ ಮೂವತ್ತೆರಡು ಕೈಗಳಿದ್ವಂತೆ, ಬಾಹುಗಳು. ಒಂದೊಂದು ಬಾಹುವಿನಲ್ಲಿನೂ ಒಂದೊಂದು ಆಯುಧಗಳು ಶಕ್ತಿಯ ಸಂಕೇತವಾಗಿತ್ತಂತೆ. ಹಾಗಾಗಿ ಈತನನ್ನು ಅಘೋರೇಶ್ವರ ಅಂತ ಕರೆದ್ರು. ಸ್ನೇಹಿತರೆ, ಈಗ ಅಘೋರೇಶ್ವರದ ಮೂರ್ತಿನ ಹೊಡೆದಾಕ್ಬಿಟ್ಟಿದ್ದಾರೆ. ಯಾಕೆಂದರೆ ನಮ್ಮ ಹಿಂದೂಗಳು ದೇವರ ಒಂದು ತಳಭಾಗದಲ್ಲಿ ತುಂಬ ಬೆಳ್ಳಿ, ಬಂಗಾರ, ಮುತ್ತು, ರತ್ನ, ವಜ್ರಗಳನ್ನು ಇಡ್ತಾ ಇದ್ರು. ಆ ಒಂದು ವಿಷಯ ಮೊಘಲರಿಗೆ ತಿಳಿದಿತ್ತು. ಈ ಬಿಜಾಪುರದ ಸುಲ್ತಾನ ಹಾಗೂ ಮೊಘಲರು ಇದ್ರ ಮೇಲೆ ದಾಳಿ ಮಾಡಿದಾಗ ಈ ದೇವರನ್ನ ಹೊಡೆದಾಕಿ, ಹೊಡೆದಿದ್ದ ಅವಶೇಷಗಳಲ್ಲಿ ಹೊರಗಡೆ ಇಟ್ಟಿದ್ದಾರೆ ಫ್ರೆಂಡ್ಸ್. ಹೊಡೆದಾಕಿದ್ರು, ಅಲ್ಲಿ ಲಿಂಗವನ್ನು ಸ್ಥಾಪನೆ ಮಾಡಲಾಗಿದೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷ, ದ್ವಾರ ಬಾಗಿಲ ಮುಂದಿರುವುದು ಜಯ ವಿಜಯ ಅಲ್ಲ, ಶೂಲಪಾಣಿ ಪದ್ಮಪಾಣಿ. ಅವರ ಪಕ್ಕದಲ್ಲಿರುವುದು ಗಂಗಾ ಮತ್ತು ಯಮುನ ಅವರ ಮಡದಿಯರು. ಎಲ್ಲ ದೇವಸ್ಥಾನದಲ್ಲೂ ಜಯ ವಿಜಯರಿರ್ತಾರಲ್ವ, ಈ ದೇವಸ್ಥಾನದಲ್ಲಿ ಶೂಲಪಾಣಿ ಪದ್ಮಪಾಣಿ ಅನ್ನೋ ದ್ವಾರಪಾಲಕರನ್ನ ಅವರ ಹೆಂಡತಿಯರ ಸಮೇತ ನಿಲ್ಲಿಸಿದ್ದಾರೆ.
ತುಂಬ ಬೇಸರದ ಸಂಗತಿ ಅಂದರೆ ನಮಗೆ ದೇವಸ್ಥಾನದ ಒಳಗಡೆ ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ, ಫೋಟೋ ತೆಗಿಲಿಕ್ಕೂ ಸಹ ಅವಕಾಶ ಇಲ್ಲ ಅಂತೇಳಿ ಅಬ್ಜೆಕ್ಷನ್ ಮಾಡಿಬಿಟ್ರು. ಹಾಗಾಗಿ ನಾನು ಹೊರಗಡೆನೇ ನಿಂತು ವಿಡಿಯೋ ಮಾಡಿದೆ. ಅಂದರೆ ಇಂಥ ಅದ್ಭುತ ಕಲೆ ಇರುವಂಥ ದೇವಸ್ಥಾನವನ್ನು, ಆ ಒಂದು ಕಲೆಯನ್ನು ನಾನು ಹತ್ತಿರದಿಂದ ತೋರಿಸ್ತಕ್ಕಾಗಲಿಲ್ಲಲ್ಲ ಅಂತ ತುಂಬ ಬೇಸರ ಆಯಿತು. ಆದರೂ ಇರಲಿ ಫ್ರೆಂಡ್ಸ್, ನನ್ನ ಕೈಲಾದಷ್ಟು ಮಟ್ಟಿಗೆ ತೋರಿಸಿದ್ದೀನಿ. ಫ್ರೆಂಡ್ಸ್, ಇದು ಕರ್ನಾಟಕದ ನಾಲ್ಕು ಶಕ್ತಿಪೀಠಗಳಲ್ಲಿ ಇದು ಮೊದಲನೆಯದು. ಎರಡನೆಯದು ಮಹಾರಾಷ್ಟ್ರದಲ್ಲಿದೆಯಂತೆ. ಇಲ್ಲಿ ಒಂದು ದೊಡ್ಡದಾದ ನವರಂಗ ಇದೆ. ಇನ್ನೊಂದೇನೆಂದರೆ, ಎಲ್ಲ ದೇವಸ್ಥಾನದಲ್ಲೂ ದೇವರ ಮುಖವನ್ನು ಪೂರ್ವಕ್ಕೆ ಅಭಿಮುಖವಾಗಿ ಇಡ್ತಾ ಇದ್ರು. ಈ ದೇವಸ್ಥಾನದಲ್ಲಿ ಅಘೋರೇಶ್ವರನ ಮುಖ ಉತ್ತರಕ್ಕೆ ಅಭಿಮುಖವಾಗಿದೆ. ಈ ಕಂಬಗಳಲ್ಲಿ ನವರಂಗದ ಸುತ್ತ ಹದಿನಾರು ಕಂಬಗಳಿದೆ. ಆ ಹದಿನಾರು ಕಂಬಗಳಲ್ಲಿ ಹನ್ನೆರಡು ಕಂಬ ದ್ರಾವಿಡ ಸ್ಟೈಲಲ್ಲಿದ್ರೆ ನಾಲ್ಕು ಕಂಬ ಹೊಯ್ಸಳ ಸ್ಟೈಲಲ್ಲಿದೆ ಫ್ರೆಂಡ್ಸ್. ಅದ್ಭುತವಾದ ಕೆತ್ತನೆ. ಮೇಲೆ ಶ್ರೀಚಕ್ರ ಇದೆ. ಈ ಶ್ರೀಚಕ್ರದ ಮಧ್ಯೆ ಹಿಂದೆ ವಜ್ರ ಇಟ್ಟಿದ್ರಂತೆ. ಅದು ಮೊಘಲರ ಕಾಲದಲ್ಲಿ ದಾಳಿ ಮಾಡಿದಾಗ ಅದನ್ನು ತಕ್ಕೊಂಡಿದ್ದಾರೆ. ಶ್ರೀಚಕ್ರದ ಕೆತ್ತನೆನೂ ಅಷ್ಟೇ ತುಂಬ ಸುಂದರವಾಗಿ, ಆ ಒಂದು ಹೂಗಳಿರ್ಬೋದು, ಬಳ್ಳಿಗಳಿರ್ಬೋದು, ಆ ಕೆತ್ತನೆ ಅಂತೂ ಅದ್ಭುತ. ಶ್ರೀಚಕ್ರ ಎಲ್ಲಿರುತ್ತೋ ದೇಶ, ರಾಜ್ಯ, ಮನೆ ಯಾವುದಿದ್ರೂ ಅದು ಸಂಪದ್ಭರಿತವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಸಹ ಈ ನಾಯಕರುಗಳ ಕಾಲದಲ್ಲಿ ತುಂಬ ಶ್ರೀಮಂತರಿದ್ರಂತೆ ಇವರು. ಅವರು ಮಣಗಟ್ಟಲೆ ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯವನ್ನ ಇಲ್ಲಿ ತುಂಬಿದ್ರಂತೆ. ಅದನ್ನ ಕಾವಲು ಕಾಯಲಿಕ್ಕೆ ಸುತ್ತ ನಾಗಗಳನ್ನ ಕೆತ್ತಿದ್ದಾರೆ, ನಾಗರಹಾವುಗಳನ್ನು ಕೆತ್ತಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಒಂದು ಕಾಳಿಂಗನ ಚಿತ್ರ ಕೆತ್ತಿದ್ದಾರೆ. ಅವನ ಮುಂದೆ ಒಂದು ಮಣಿ ಇದೆ. ಅನ್ ಹಿಂದೆ ಜ ಬೆಳಕಿರ್ಲಿಲ್ವಲ್ಲ, ಈ ನಾಗ ಆ ಮಣಿಯನ್ನ ಹೊರಗಡೆ ಹಾಕ್ಬಿಟ್ಟು ಬೆಳಕನ್ನ ಕೊಡ್ತಾ ಇದ್ನಂತೆ. ಕತೆ. ಅಘೋರೇಶ್ವರನ ಎಡಭಾಗದಲ್ಲಿ ಅಖಿಲಾಂಡೇಶ್ವರಿ ದೇವಸ್ಥಾನ ಇದೆ. ನಾವು ಹೋದಾಗ ಬಾಗ್ಲಾಕಿತ್ತು. ಅಘೋರೇಶ್ವರನ ಮುಂಭಾಗದಲ್ಲಿ ನಂದಿಕೇಶ್ವರನ ಮಂಟಪ ಇದೆ. ಎಲ್ಲ ದೇವಸ್ಥಾನದಲ್ಲೂ ನಂದಿಯನ್ನ ಶಿವನ ಎದುರಾಗಿ ಕೂರಿಸಿರ್ತಾರೆ. ಆದ್ರೆ ಇಲ್ಲಿ ಈ ನಂದಿಕೇಶ್ವರ ಓರೆಯಾಗಿ ಮಲಗಿದ್ದಾನೆ. ಕಾರಣ ಇಷ್ಟೇ, ಅವನ ಒಂದು ಕಣ್ಣು ಅಘೋರೇಶ್ವರನ ನೋಡ್ತಾ ಇದೆಯಂತೆ, ಅವನ ಇನ್ನೊಂದು ಕಣ್ಣು ಅಖಿಲಾಂಡೇಶ್ವರಿನ ನೋಡ್ತಾ ಇದೆಯಂತೆ. ಈ ದೇವಾಲಯದಲ್ಲಿರುವ ಕಲ್ಲು ನಂದಿಗೂ ಒಂದು ದಂತಕಥೆ ಇದೆ ಫ್ರೆಂಡ್ಸ್. ಎಷ್ಟು ದೊಡ್ಡ ಬೃಹದಾಕಾರವಾಗಿ ಬೆ ಇದೆ ಗೊತ್ತಾ ಇದು. ಇದರ ಕಾಲುಗಳ ಅಡಿಯಲ್ಲಿ ಪುಟ್ಟ ಮಕ್ಕಳನ್ನ ಒಂದು ಬದಿಯಿಂದ ಕಳಿಸಿ ಆಶೀರ್ವಾದ ಪಡಿಸ್ತಾ ಇದ್ರಂತೆ. ಈ ಕಲ್ಲು ನಂದಿಗೂ ಒಂದು ದಂತಕಥೆ ಇದೆ. ಹಿಂದೆ ಇದು ಜೀವಂತ ನಂದಿ. ಆ ನಂದಿಗೆ ಹಾಕಿರುವಂತಹ ಆಭರಣಗಳನ್ನ ಗಮನಿಸಿ. ನಾವು ಏನು ಈಗ ನಾವು ಬಂಗಾರದಲ್ಲಿ ಮಾಡಿಸ್ತೀವ ಆ ಥರ ಡಿಸೈನಲ್ಲಿ ಕೆತ್ತನೆ ಮಾಡಿ ಅದಕ್ಕೆ ಆಭರಣಗಳನ್ನು ತೊಡಿಸಿದ್ದಾರೆ. ಯಾ ಜೀವಂತ ನಂದಿ ರೀತಿ ಕಾಣಿಸುತ್ತೆ. ಪ್ರತಿಯೊಂದು ಆಂಗಲಲ್ಲೂ ಸಹ ಪರ್ಫೆಕ್ಟ್ ಅಳತೆ ಇದೆ.
ಹಾಗಾಗಿ ಇದನ್ನ ರಾಜನಂದಿ ಅಂತ ಹೇಳ್ಬೋದು. ಅಂದರೆ ರಾಜರ ಆಸ್ಥಾನದಲ್ಲಿದ್ದಂತಹ ನಂದಿ. ಇದು ಕಲ್ಲಾಗಕ್ಕೆ ಒಂದು ಕಾರಣ ಅಂದರೆ ಹಿಂದೆ ಇದು ಜೀವಂತವಾಗಿದ್ದಾಗ ದಾಳಿಕೋರರ ಒಂದು ದಾಳಿಗೆ ಸಿಲುಕತ್ತೆ. ಅವರಿಂದ ಕಷ್ಟಪಟ್ಟು ತಪ್ಪಿಸ್ಕೊಂಡು ಬಂದು ಅಘೋರೇಶ್ವರ ಹಾಗೂ ಅಖಿಲಾಂಡೇಶ್ವರಿಯ ಮಧ್ಯದಲ್ಲಿ ಕುಳಿತು ನನ್ನನ್ನು ಕಾಪಾಡಿ ಅಂತ ಬೇಡ್ಕೊಳ್ಳುತ್ತೆ. ಆಗ ಅಘೋರೇಶ್ವರ ಏನು ಮಾಡ್ತಾನೆ, ಈ ನಂದಿಗೆ ಕಲ್ಲಾಗು ಅಂತ ಹೇಳ್ತಾನೆ. ಅಂದಿನಿಂದ ಈ ನಂದಿ ಕಲ್ಲಾಗಿ ಅಲ್ಲಿ ಕುಳಿತಿದೆ. ಇದರ ಎಡಗಣ್ಣು ಅಘೋರೇಶ್ವರನ ನೋಡ್ತಾ ಇದೆ, ಬಲಗಣ್ಣು ಅಖಿಲಾಂಡೇಶ್ವರಿಯನ್ನ ನೋಡ್ತಾ ಇದೆ. ಈ ನಂದಿಯನ್ನ ಸ್ಪರ್ಶ ಮಾಡೋದ್ರಿಂದ, ಅವನ ಕಿವಿಯಲ್ಲಿ ನಮ್ಮ ಇಷ್ಟಾರ್ಥ ಹೇಳೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತ ಹೇಳಿ ಒಂದು ನಂಬಿಕೆ ಇದೆ. ಫ್ರೆಂಡ್ಸ್, ಹಾಗೆ ಅಬ್ಸರ್ವ್ ಮಾಡಿ, ನಂದಿಯ ಬೆನ್ನಿನ ಮೇಲೆ ಒಂದು ಪವಿತ್ರ ಗಂಟು ಹಾಗೂ ಒಂದು ಬ್ರಹ್ಮ ಗಂಟು ಇದೆ. ಇದರ ಉದ್ದೇಶ ಅಂದರೆ ಬ್ರಹ್ಮ ಹಾಕಿದ ಗಂಟು ಬಿಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆ ನಂತರದ ಗಂಟು ಪವಿತ್ರ ಗಂಟು ನಮ್ಮ ದಾಂಪತ್ಯ ಪವಿತ್ರವಾಗಿರಬೇಕು ಅಂತ ಹೇಳಿ ಉದ್ದೇಶ.
ದೇವಸ್ಥಾನದ ಹೊರಭಾಗದಲ್ಲೂ ಸಹ ಸುಂದರ ಚಿತ್ರಣ ಕೆತ್ತನೆಗಳಿದೆ. ಈ ಕಿಟಕಿಗಳೇನಿದೆ ಅದು ಇಪ್ಪತ್ತು ಕಿಟಕಿಗಳಿದೆ. ಇದು ಇಸ್ಲಾಮಿಕ್ ಶೈಲಿನಲ್ಲಿ ಕಟ್ಟಿದ್ದಾರೆ. ಅದು ಕೆಳಭಾಗದ ಕಂಬಗಳನ್ನ ಚೋಳ ಅಥವಾ ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದಾರೆ. ಮೇಲ್ಭಾಗವನ್ನ ಹೊಯ್ಸಳ ಶೈಲಿನಲ್ಲಿ ಕಟ್ಟಿದ್ದಾರೆ. ತುಂಬಾ ಸುಂದರವಾದ ದೇವಸ್ಥಾನ. ಇನ್ನೊಂದು ಇಲ್ಲಿ ಪ್ರಳಯ ಸೂಚಿಸುವಂತಹ ಕೆತ್ತನೆಗಳಿದೆ, ಚಿತ್ರಗಳಿದೆ. ಪ್ರಳಯ ಯಾವಾಗ ಆಗುತ್ತೆ ಅಂತೇಳಿ ಇಲ್ಲಿ ಆಗಲೇ ಐನೂರು ವರ್ಷಗಳ ಹಿಂದೆನೆ ಕೆತ್ತಿದ್ದಾರೆ. ಬನ್ನಿ ತೋರಿಸ್ತೀನಿ. ಈ ಹಂಸ ಏನು ಶೃಂಗಾರದಲ್ಲಿರುವ ಹಂಸ ಬೇರೆ ಬೇರೆ ಆದಾಗ, ಕಲ್ಲಿನ ಚೇಳು ಎದ್ದು ಬಂದು ನಮಗೆ ಕಚ್ಚಿದಾಗ, ಈ ಎರಡು ಕಲ್ಲಿನ ಹಲ್ಲಿಗಳು ಒಂದಕ್ಕೊಂದು ಸೇರಿದಾಗ, ಈ ಹಲ್ಲಿಗಳು ಸೇರಿದಾಗ ಆ ಹಂಸಗಳು ದಂಪತಿಗಳು ದೂರ ಆದಾಗ, ಈ ಕಲ್ಲಿನ ಕೋಳಿ ಕೂಗಿದಾಗ, ಅಲ್ಲಿ ಕಲ್ಲಿನ ಕೋಳಿ ಇದೆ, ಸ್ಪಷ್ಟತೆ ಇಲ್ಲ. ನಂದಿಕೇಶ್ವರ ಎದ್ಬಿಟ್ಟು ಉಲ್ಟಾ ತಿರುಗಿದಾಗ ಪ್ರಳಯ ಆಗತ್ತೆ ಎನ್ನುವ ಒಂದು ಸಂಕೇತ. ಕೆಳದಿ ನಾಯಕರ ಒಂದು ಲಾ ರಾಷ್ಟ್ರ ಲಾಂಛನ ಗಂಡು ಬೇರುಂಡ ಆಗಿತ್ತು. ಅವರು ಇಕ್ಕೇರಿಗೆ ರಾಜಧಾನಿಯನ್ನ ಬದಲಾಯಿಸಿದ ಮೇಲೆ ಅವರ ರಾಷ್ಟ್ರ ಲಾಂಛನ ಸಿಂಹವಾಗಿತ್ತು. ಹಾಗಾಗಿ ಸಿಂಹದ ಸಾಲುಗಳನ್ನು ಕೊಟ್ಟಿದ್ದಾರೆ. ಮತ್ತೆ ಇಲ್ಲೊಂದು ವಿಚಿತ್ರ ಪ್ರಾಣಿ ತೋರಿಸ್ತೀನಿ ನೋಡಿ. ದೇಹ ಸಿಂಹದ ದೇಹ, ಮೊಸಳೆಯ ಮುಖ, ಆನೆಯ ಸೊಂಡಿಲು, ಆ ಸೊಂಡಿಲಿಗೆ ಒಂದು ಬಾಳೆಗೊನೆ. ಇದು ಕಾಲ್ಪನಿಕ ಚಿತ್ರ. ಪ್ರತಿ ಮೂರು ದ್ವಾರದಲ್ಲೂ ಈ ಚಿತ್ರಗಳಿದೆ. ಅದರ ಕೆಳಗಡೆ ಬೇರೆ ಬೇರೆ ದೇವರುಗಳ ವಿಗ್ರಹಗಳನ್ನ ಇಟ್ಟಿದ್ದಾರೆ. ದೇವಾಲಯದ ಕಟ್ಟಡದ ಸುತ್ತ ಸಿಂಹದ ಸಾಲುಗಳನ್ನು ಕೆತ್ತಿದ್ದಾರೆ. ಕಾರಣ ಇಷ್ಟೇ, ಆ ತಳಪಾಯ ಸಿಂಹದಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಹೇಳಿ.
ಮತ್ತೆ ಫ್ರೆಂಡ್ಸ್, ಏನು ಈ ಕೆ ಗೋಪುರ ಇದೆ, ಅಲ್ಲಿ ಮಧ್ಯದಲ್ಲಿ ಒಂದು ಪಟ್ಟಿ ಇದೆ ನೋಡಿ, ಅದು ಏನು ಗೊತ್ತಾ, ನಾವು ಮೊಗ್ಗಿನ ಜಡೆ ಹಾಕ್ಕೊಳ್ತೀವಲ್ವ ಹೆಣ್ಮಕ್ಳು, ಆ ಥರ ಬೇರೆ ಬೇರೆ ಡಿಸೈನ್ ಪಟ್ಟಿಗಳನ್ನು ಕೆತ್ತಿದ್ದಾರೆ. ಎಷ್ಟು ಅದ್ಭುತ ಅಲ್ವಾ? ಈ ದೇವಸ್ಥಾನದ ಹಿಂಭಾಗಕ್ಕೆ ಬಂದ್ವಿ ನಾವು. ಅಲ್ಲೊಂದು ಸೀಕ್ರೆಟ್ ತೋರಿಸ್ತೀನಿ ಬನ್ನಿ. ಈ ಗೋಪುರದ ಕೆಳಗಡೆ ಒಂದು ಕೋಣೆ ಥರ ಇದೆ ಅಲ್ವಾ, ಅದ್ರ ಕೆಳಗಡೆ ಒಂದು ಫ್ರೇಮ್ ಕೊಟ್ಬಿಟ್ಟು ಒಂದು ಚಿತ್ರ ಇಟ್ಟಿದ್ದಾರೆ. ಫ್ರೇಮು ಮಧ್ಯದಲ್ಲೊಂದು ದೇವ್ರ ಫೋಟೋ. ಇದು ಇದು ಡೋ ಸೀಕ್ರೆಟ್ ಡೋರು. ಇದು ಲಾಕ್ ಸಿಸ್ಟಮ್ ಅಲ್ಲಿ ಇದೆ. ಹಿಂದೆ ನಾಯಕರು ಅವರ ಅವರಲ್ಲಿದ್ದಂಥ ಸಂಪತ್ತನ್ನ, ಅಂದ್ರೆ ಬೆಳ್ಳಿ, ಬಂಗಾರ, ಮುತ್ತು, ರತ್ನ, ವಜ್ರ, ವೈಡೂರ್ಯನ ಹಿಂದ್ಗಡೆ ಒಂದು ಕೋಣೆ ಇದೆ, ಅಲ್ಲಿ ಇಟ್ಬಿಟ್ಟು ಈ ಡೋರನ್ನ ಕ್ಲೋಸ್ ಮಾಡ್ತಾ ಇದ್ರಂತೆ. ಆಮೇಲೆ ಬುದ್ಧನ ವಿಗ್ರಹ ಆಗ್ಲೇನೆ ಕೆತ್ತಿದ್ದಾರೆ ನೋಡಿ, ಬಹುಶಃ ಅವರು ಬುದ್ಧನ ಅನುಯಾಯಿಗಳಿರಬಹುದು. ಇಲ್ಲೊಂದು ವಿಚಿತ್ರ ಇದೆ ಏನು, ಒಂದೇ ತಲೆ ಐದು ದೇಹದ ಮಂಗ. ಮತ್ತೆ ನಾವು ಜೋಕರ್ ಅಂತ ಏನ್ ಹೇಳ್ತೀವಲ್ಲ, ಆಗ್ಲೇ ಜೋಕರ್ ಚಿತ್ರ ಕೆತ್ತಿದ್ದಾರೆ. ಮತ್ತೆ ಇವರು ನಾಣ್ಯಗಳು ಪಗೋಡ ಮತ್ತು ಧಾಮ್ ಅಂತೇಳಿ ಸೂರ್ಯ ಚಂದ್ರರ ಆಕೃತಿನಲ್ಲಿತ್ತು. ಅವರ ಲಾಂಛನ ಇದು, ಅವರ ಲಾಂಛನ.
ಫ್ರೆಂಡ್ಸ್, ಈ ಅದ್ಭುತವಾದ ದೇವಸ್ಥಾನವನ್ನು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಐನೂರ ನಲವತ್ನಾಲ್ಕರ ಒಳಗಡೆ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಕೆಳದಿ ಅರಸರು ಕೆಳದಿಯಿಂದ ಇಕ್ಕೇರಿಗೆ ತಮ್ಮ ರಾಜಧಾನಿಯನ್ನು ಬದಲಾಯಿಸಿದಾಗ ಕಟ್ಟಿಸಿದಂತಹ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಮೂರು ಕಡೆಯಿಂದಲೂ ಮಹಾದ್ವಾರಗಳನ್ನು ಇಟ್ಟಿದ್ದಾರೆ. ಈ ಕಳಸ ಹಿಂದೆ ಬಂಗಾರದಿತ್ತಂತೆ, ಈಗ ಸಹ ಈಗ ಅದು ಬಂಗಾರದಲ್ಲ, ಪಂಚಲೋಹದ ಕಳಸವನ್ನು ಇಟ್ಟಿದ್ದಾರೆ. ಎಷ್ಟು ಕೆತ್ತನೆಗಳನ್ನು ಮಾಡಿದ್ದಾರೆ ನೋಡಿ. ಆಮೇಲೆ ಅಫ್ಟಿಯರ್ ಸಿಸ್ಟಮ್ ಇಟ್ಟಿದ್ದಾರೆ ನೋಡಿ, ಅಂತಸ್ತುಗಳ ಸ ರೀತಿನಲ್ಲಿ ಕಟ್ಟಿದ್ದಾರೆ, ಒಂದು ಅಂತಸ್ತು ಮೇಲ್ ಒಂದು ಅಂತಸ್ತು ಅಂತ ಹೇಳಿ. ಇನ್ನೊಂದು ಮುಖ್ಯ ಆಕರ್ಷಣೆ ಅಂತ ಹೇಳಿದ್ರೆ ಈ ದೇವಸ್ಥಾನದ ಗೋಡೆಗಳಿದೆಯಲ್ಲ, ಇದು ಪಂಚವರ್ಣದಲ್ಲಿದೆ, ಐದು ಬಣ್ಣಗಳಲ್ಲಿ ಕಾಣುತ್ತೆ. ತಿಳಿ ಕೆಂಪು, ಕೆಂಪು, ಹಳದಿ, ಲೋಹದ ಬಣ್ಣ, ಹೀಗೆ. ಇದು ಬಳಪಕಲ್ಲಿನಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾರೆ, ಬಟ್ ಪಂಚವರ್ಣ ಕಾಣಿಸುತ್ತೆ. ಇಲ್ಲಿ ದೇವರಿಂದ ಬರುವ ನೀರಿನಾಡಿನಲ್ಲಿ ಇಂದ್ರ ಆನೆಯ ಮೇಲೆ ಕೂತಂತ ಚಿತ್ರ ಇದೆ ನೋಡಿ. ಪ್ರತಿ ಒಂದು ಸ್ಥಳದಲ್ಲೂ ಸಹ ಎಲ್ಲಿ ಜಾಗ ಸಿಕ್ಕತ್ತೆ ಅಲ್ಲಿ ಕೆತ್ತನೆಗಳನ್ನು ಕಟ್ಟಿದ ಕೆತ್ತಿದ್ದಾರೆ. ಇಲ್ಲಿ ಇಂದ್ರ ಆನೆ ಮೇಲೆ ಕುಳಿತು ಬರ್ತಾ ಇದ್ದಾನೆ ಅಂತ ಹೇಳಿ. ಇದು ಬಲಿಪೀಠ. ಇದರಲ್ಲಿ ಸಿಹಿಯಾದ ಅನ್ನ ಮತ್ತು ಬೂದುಗುಂಬಳಕಾಯಿನ ಇಲ್ಲಿ ಬಲಿಯಾಗಿ ಕೊಡ್ತಾರಂತೆ. ಇದು ಬಲಿಯಾದಂತಹ ಬಲಿ ಕೊಡುವಂತಹ ಸ್ಥಳ. ಇನ್ನೊಂದು ವಿಶೇಷ ಹೇಳ್ತೀನಿ, ಇದೊಂದು ಇದೆ ನೋಡಿ, ಇದು ಲಾಕರ್ ಸಿಸ್ಟಮ್. ಇಲ್ಲಿ ಹಿಂದೆ ರಾಜರ ಫೈಲ್ಸ್ಗಳನ್ನು ಇಡ್ತಾ ಇದ್ರಂತೆ ಅಲ್ಲಿ.
ಇದು ನವರಾತ್ರಿ ದಿಬ್ಬ ಮತ್ತೆ ರಥೋತ್ಸವ ನಡೆಯುವಾಗ ಇಲ್ಲಿ ದೇವರನ್ನು ಕೂರಿಸ್ತಾರೆ.
ಇದು ತುಳಸಿ ಕಟ್ಟೆ, ಅರಸರ ಕಾಲದೇ, ಕೆಳದಿ ನಾಯಕರ ಕಾಲದೇ ತುಳಸಿ ಕಟ್ಟೆ, ಗಾರಿನಲ್ಲಿ ಕಟ್ಟಿರುವುದು. ಸುಣ್ಣ, ಬೆಲ್ಲ, ಮೊಟ್ಟೆ ಏನೇನೋ ಹಾಕಿ ಮಾಡ್ತಾ ಇದ್ರಂತೆ.
ಸ್ನೇಹಿತರೆ, ಇದು ನಮ್ಮ ಕನ್ನಡದ ಅರಸರು ಕಟ್ಟಿದಂತಹ ವೈಭವೋಪೇತ ಶಿಲ್ಪಕಲೆಯ ತಾಣ. ನಮ್ಮ ಶಿವಮೊಗ್ಗವನ್ನಾಳಿದ ಅರಸರ ಒಂದು ಕೊಡುಗೆ ಇದು. ಇದನ್ನು ನೋಡಲಿಕ್ಕೂ ಕಣ್ಣು ಪುಣ್ಯ ಮಾಡಿರಬೇಕು ಅಂತ ಹೇಳಿ ನನಗನ್ಸುತ್ತೆ ಫ್ರೆಂಡ್ಸ್. ಶಿವಮೊಗ್ಗ ನೀವು ಟೂರ್ ಹಾಕ್ಕೊಂಡ್ರೆ ಕಂಪಲ್ಸರಿ ನೋಡೋದನ್ನು ಮರಿಬೇಡಿ ಕೆಳದಿ ಇಕ್ಕೇರಿಯನ್ನು. ನನ್ನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. Like, comment, share ಮಾಡಿ. Thank you so much.